ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ rohitsharma ಅವರು ಪಾಕಿಸ್ತಾನದ ವಿರುದ್ಧ ಈ ಒಂದು ಮ್ಯಾಚ್ನ ಆಡ್ತಾರಾ ಇಲ್ವಾ, ಅವ್ರಿಗೆ ಇಂಜುರಿ ಆಗಿದೆ, ಇಂಜುರಿ ಆದಂಥ ಸಮಸ್ಯೆಯಿಂದ ಅವ್ರಿಗೆ ಯಾವೊಂದು ಎಲ್ಲ ಪ್ರಾಬ್ಲಮ್ ಆಗಿದೆ, ಹಾಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಇದೇ 9ನೇ ತಾರೀಕು ನಡೀತಾ ಇದೆ ಭಾನುವಾರ, ಆ ಒಂದು ಪಂದ್ಯವನ್ನು ಆಡ್ತಾರಾ ಇಲ್ವಾ rohitsharma ಅವರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವೀಕ್ಷಕರು ನಮ್ಮ ಒಂದು ಚಾನಲ್ನ ವೀಕ್ಷಿಸ್ತಿದ್ದಾರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಹಾಗೆ ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಈ ಒಂದು ವಿಡಿಯೋನ ನಾನು ತುಂಬ ಕಷ್ಟಪಟ್ಟು ಮಾಡಿರ್ತೇನೆ, ಹಾಗಾಗಿ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಹೊಸದಾಗಿ ನಮ್ಮ ಒಂದು ಚಾನಲ್ಗೆ ಯಾರೆಲ್ಲ ಎಂಟ್ರಿ ಆಗಿದ್ದೀರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಕೇವಲ 50 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಇವಾಗಲೇ ವಿಡಿಯೋಗೆ ಲೈಕ್ನ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಇಂಡಿಯಾ ವರ್ಸಸ್ ಐರ್ಲೆಂಡ್ ಪಂದ್ಯವನ್ನು rohitsharma ಅವರು ಹಾಫ್ ಸೆಂಚುರಿಯನ್ನು ಹೊಡಿತಾರೆ. ಹಾಗೆ 4000 ಗಡಿಯನ್ನು ಕೂಡ ರನ್ಸ್ ಗಡಿಯನ್ನು ಕೂಡ T20 ವಿಶ್ವಕಪ್ನಲ್ಲಿ ದಾಟ್ತಾರೆ. ಹಾಗೆ ಇದೊಂದು ವಿಶ್ವ ದಾಖಲೆಯನ್ನು ಕೂಡ ಮಾಡ್ತಾರೆ. ಮ್ಯಾಕ್ಸ್ವೆಲ್ ಅವರ ಒಂದು ಏನು ದಾಖಲೆ ಇತ್ತು, ಆ ದಾಖಲೆಯನ್ನು ಮುರಿದು rohitsharma ಅವರು 4000 ರನ್ಸ್ನ ದಾಟ್ತಾರೆ. ಹಾಗೆ ಈ ಒಂದು ಇಂಡಿಯಾ ವರ್ಸಸ್ ಐರ್ಲೆಂಡ್ ಮ್ಯಾಚಲ್ಲಿ ಇವ್ರಿಗೆ ಇಂಜುರಿ ಸಮಸ್ಯೆ ಕೂಡ ಕಾಣುತ್ತೆ. ಇಂಜುರಿ ಸಮಸ್ಯೆ ಆದ ತಕ್ಷಣ ಇವರು ರಿಟೈರ್ಡ್ ಔಟ್ನ ಆಗ್ತಾರೆ. ರಿಟೈರ್ಡ್ ಔಟ್ನ ಆಗಿ ಅವರು ಹೊರಗಡೆ ಹೋಗ್ತಾರೆ. ಹಾಗೆ ಇವರು ಈ ಒಂದು ಪಂದ್ಯದಿಂದ ಹೊರಗೆ ಉಳಿತಾರಾ ಇಲ್ವಾ ಅಂತ ನೋಡೋದಾದರೆ, ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚಲ್ಲಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಈ ಒಂದು ಪಂದ್ಯ ಬಹಳ ಒಂದು ಮುಖ್ಯವಾದ ಪಂದ್ಯ ಅಂತಲೇ ಹೇಳ್ಬೋದು. ಈ ಒಂದು ಪಂದ್ಯದಲ್ಲಿ rohitsharma ಅವರು ಆಡಲೇಬೇಕು. ಆಡಲಿಲ್ಲ ಅಂತ ಅಂದರೆ ಭಾಳ ಕಷ್ಟ ಆಗುತ್ತೆ. ಇವರಿಗೆ ಇಂಜುರಿ ಆಗಿದೆ. ಇಂಡಿಯಾ ವರ್ಸಸ್ ಐರ್ಲೆಂಡ್ ಒಂದು ಮ್ಯಾಚಲ್ಲಿ ಇವರಿಗೆ ಇಂಜುರಿ ಆಗಿದೆ. ಈ ಒಂದು ಸಮಸ್ಯೆ ಇವರಿಗೆ ಅಷ್ಟೇನು ದೊಡ್ಡದಾಗಿಲ್ಲ. ಯಾಕಂದರೆ ಇವರು ಆ ಒಂದು ಇಂಜುರಿಯನ್ನು ಹಾಸ್ಪಿಟಲ್ನಲ್ಲಿ ತೋರಿಸಿದಾಗ ಎಕ್ಸ್ರೇ ಕೂಡ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಏನು ಕೂಡ ಅಪಾಯ ಇಲ್ಲ ಅಂತ ಕೂಡ ಹೇಳಿದ್ದಾರೆ ಡಾಕ್ಟರ್ಸು. ಆದ ಒಂದು ಕಾರಣ ಮತ್ತೆ ಇವರು ರಿಕವರಿ ಆಗಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚಲ್ಲಿ ಆಡ್ತಾ ಇದ್ದಾರೆ rohitsharma ಅವರು. ಹಾಗಾಗಿ ಏನೋ ಒಂದು ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮ್ಮ ಒಂದು ಟೀಮ್ ಇಂಡಿಯಾ ತಂಡಕ್ಕೆ ಏನು ಕೂಡ ಡ್ಯಾಮೇಜ್ ಆಗಿಲ್ಲ. rohitsharma ಅವರು ಈ ಒಂದು ಪಂದ್ಯವನ್ನು ಆಡ್ತಾ ಇದ್ದಾರೆ. ನಿಮ್ಮ ಒಂದು ಫ್ರೆಂಡ್ಸ್ಗೆ, rohitsharma ಅವರ ಫ್ಯಾನ್ಸ್ಗೆ, ಟೀಮ್ ಇಂಡಿಯಾ ಫ್ಯಾನ್ಸ್ಗೆ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಹೇಳಿ rohitsharma ಅವರು ಪಾಕಿಸ್ತಾನ್ ವಿರುದ್ಧದ ಮ್ಯಾಚ್ಗೆ ಆಡ್ತಾ ಇದ್ದಾರೆ. ಹಾಗೆ ಟೀಮ್ ಇಂಡಿಯಾದ ಅಭಿಮಾನಿಗಳು ಯಾರೆಲ್ಲ ಇದ್ದಾರ, ಈ ಒಂದು ವಿಡಿಯೋಗೆ ಲೈಕ್ನ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರು ವಿನ್ ಆಗ್ತಾರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚಲ್ಲಿ ಅಂತ ಇವಾಗಲೇ ಕಮೆಂಟ್ ಮಾಡಿ. ಇದಂತೂ ಬೆಂಕಿಯಾದಂಥ ಪಂದ್ಯ ಅಂತಲೇ ಹೇಳ್ತೀನಿ. ಭಾಳ ಫುಲ್ಲು ಕ್ರೇಜ್ ಇರುವಂತಹ ಪಂದ್ಯ. ನಿಮಗೆ ಯಾವ ಟೀಮ್ ಇಷ್ಟ, ಯಾವ ಟೀಮ್ ಗೆಲ್ಲಬೇಕು, ಯಾವ ಟೀಮ್ ಗೆಲ್ಲುತ್ತೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಿರುವಂಥ ಎಲ್ಲ ವೀಕ್ಷಕರು ನಮ್ಮ ಒಂದು ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ವೀಕ್ಷಕರೇ.